ವೀಕ್ಷಕರೇ ನಮಸ್ಕಾರ. News18 Kannada ಮಹಾಕುಂಭದ ಮಹಾ ಕವರೇಜ್ ಮುಂದುವರಿತಾ ಇದೆ. ಈ ಕುಂಭ ಅಂದಾಕ್ಷಣ ಕೋಟ್ಯಾಂತರ ಜನ ಬರ್ತಾ ಇರೋದ್ರಿಂದ ಪ್ರತಿದಿನ ನಿಮಗೆ ತೋರಿಸ್ತಾ ಇದ್ದೀವಿ, ನೀವು ಕೂಡ ನೋಡ್ತಾ ಇದ್ದೀರಾ. ವಿಭಿನ್ನವಾಗಿರ್ತಕ್ಕಂಥ ಅನುಭವ, ವಿಭಿನ್ನವಾಗಿರ್ತಕ್ಕಂಥ ಹಿನ್ನೆಲೆ, ಮಕ್ಕಳಿಂದ ವೃದ್ಧರವರೆಗೂ ಕೂಡ ಪ್ರತಿದಿನ ಕೋಟ್ಯಾಂತರ ಜನ ಇಲ್ಲಿ ಆಗಮಿಸಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರವಾದಂತಹ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಕೆಲವು ಅತ್ಯಂತ ಮುಖ್ಯವಾದಂತಹ ವಿಚಾರಗಳು ಕೂಡ ಇದ್ದಾವೆ. ವಯಸ್ಸಾದವರು ಬಂದಾಗ ಅಥವಾ ಯಾರೇ ಬಂದರೂ ಎನಿ ಟೈಮ್ ಅಲ್ಲಿ ಕೂಡ ಮೆಡಿಕಲ್ ಎಮರ್ಜೆನ್ಸಿ ಆಗಬಹುದು, ಏನಾದರೂ ಒಂದು ಟ್ರೀಟ್ಮೆಂಟ್ ಅವಶ್ಯಕತೆ ಬರಬಹುದು. ಅದಕ್ಕೆ ಸರ್ಕಾರ ಹೇಗೆ ಸಿದ್ಧತೆಯನ್ನ ಮಾಡಿಕೊಂಡಿದೆ, ಇಲ್ಲಿ ಯಾರೆಲ್ಲ ಅದಕ್ಕೆ ಕೈ ಜೋಡಿಸಿದ್ದಾರೆ, ಆ ವಿಚಾರವನ್ನ News18 ನಿಮಗೆ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೆ. ಈಗ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಏರ್ ಆಂಬ್ಯುಲೆನ್ಸ್, ಬೋಟ್ ಆಂಬ್ಯುಲೆನ್ಸ್, ಆ ಸರ್ವಿಸ್ ಹೇಗೆ ನಡೀತಾ ಇದೆ, ಬೋಟ್ ಆಂಬ್ಯುಲೆನ್ಸ್ ಕಾನ್ಸೆಪ್ಟ್ ಏನು, ಆ ಬೋಟ್ ಆಂಬ್ಯುಲೆನ್ಸ್ ಹೇಗೆ ಬಳಕೆ ಆಗುತ್ತೆ, ಅದರಿಂದ ಎಷ್ಟು ಜನರ ಜೀವನವನ್ನ ಉಳಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿ. ಮತ್ತು ವಿಶೇಷ ಅಂದ್ರೆ ಈ ಬೋಟ್ ಆಂಬ್ಯುಲೆನ್ಸ್ ನ ಡೈರೆಕ್ಟರ್ ಕನ್ನಡಿಗರು, ಅಚ್ಚ ಕನ್ನಡಿಗರು ಇಲ್ಲಿ ಜನರ ಪ್ರಾಣವನ್ನ ಉಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಕನ್ನಡಿಗನ ಜೊತೆಯಲ್ಲೂ ಕೂಡ ಮಾತನಾಡೋಣ, ಅವರ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ಈ ಒಂದು ಕಂಪನಿ ಇಲ್ಲಿ ಹೇಗೆ ಕೆಲಸವನ್ನ ಮಾಡ್ತಾ ಇದೆ, ಈ ಏರ್ ಆಂಬ್ಯುಲೆನ್ಸ್ ಅಂದ್ರೇನು, ಹೆಲಿಕಾಪ್ಟರ್ ಆಂಬ್ಯುಲೆನ್ಸ್ ಅಂದ್ರೇನು, ಜೊತೆಗೆ ಬೋಟ್ ಆಂಬ್ಯುಲೆನ್ಸ್ ಅಂದ್ರೇನು, ಹೀಗೆ ಪ್ರತಿಯೊಂದನ್ನು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡೋಣ. ಈ ಒಂದು ತ್ರಿವೇಣಿ ಸಂಗಮದ ನದಿಯ ಮೇಲೆ ತೇಲುತ್ತಾ ನಿಮಗೂ ಕೂಡ ಆ ಒಂದು ಅನುಭವವನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ನಮ್ಮ ಜೊತೆಯಲ್ಲಿ ಇದೇ ರೀತಿಯಾಗಿ ಮುಂದುವರಿತಾ ಇರಿ. ವೀಕ್ಷಕರೇ, ನೀವು ಗಮನಿಸ್ತಾ ಇರ್ಬೋದು, ನಾವೀಗ ಆ ಬೋಟ್ ಆಂಬ್ಯುಲೆನ್ಸ್ ಮೇಲಿದ್ದೇವೆ. ಹೀಗೆ ಸಾಕಷ್ಟು ಬೋಟ್ ಆಂಬ್ಯುಲೆನ್ಸ್ ಗಳಿದಾವೆ. ಈಗ ನಾವು ನಿಮಗೆ ತೋರಿಸ್ತಾ ಇರುವಂತಹ ಬೋಟ್ ಆಂಬ್ಯುಲೆನ್ಸ್ ನ ಎಂಟ್ರಿ ಆಗ್ತಾ ಇದ್ದೀವಿ. ಒಳಗಡೆ ಹೋಗೋಣ, ಅಲ್ಲಿರ್ತಕ್ಕಂಥ ಒಂದು ಇಕ್ವಿಪ್ಮೆಂಟ್ ಗಳನ್ನ ತೋರಿಸ್ತೀವಿ. ಜೊತೆಗೆ ನಮ್ಮ ಕನ್ನಡಿಗ ಅಧಿಕಾರಿ ಬಗ್ಗೆ ಕೂಡ ಮಾತನಾಡೋಣ, ಅವರ ಜೊತೆಯಲ್ಲೂ ಕೂಡ ಮಾತನಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ, ಬನ್ನಿ ಸರ್.
ಸೊ ಕನ್ನಡದವ್ರನ್ನ ಇಲ್ಲಿ ಮಾತನಾಡ್ತಿರೋದು ಖುಷಿ ಆಗ್ತಾ ಇದೆ.
<laughs> ಕನ್ನಡದವರು ಎಲ್ಲ ಕಡೆ ಇರ್ತಾರಲ್ವ ಸರ್, ಎಲ್ಲ ಕಡೆ ನಾವು ಸರ್ವಿಸ್ ಕೊಡಬೇಕಲ್ವ. ಹೆಮ್ಮೆ ಆಗುತ್ತೆ ಕುಂಬಲ್ಲಿ ನಾವು ಬಂದಿದ್ದೀವಿ, ಇಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ ಅನ್ನೋದಕ್ಕೆ. ನಿಮ್ಮನ್ನು ನೋಡಿ ಇಲ್ಲಿ ತುಂಬ ಸಂತೋಷ ಆಯಿತು, ನೀವು ನಮ್ಮ ಕನ್ನಡ ಚಾನಲ್ ಅವರು ಇಲ್ಲಿ ಬಂದಿದ್ದಾರೆ.
ಸೊ ನಮಗೆ ನಿಮ್ಮ ಬೋಟ್ ಬಗ್ಗೆ ನೋಡುವಂತದ್ದಿದೆ.
ಬನ್ನಿ ಸರ್, ಮುಂದೆ ಬನ್ನಿ, ನಾನು ತಿಳಿಸ್ಕೊಡ್ತೀನಿ ಬನ್ನಿ.
ಬೋಟ್ ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಲೈಫ್ ಜಾಕೆಟ್ ಅತ್ಯಂತ ಮುಖ್ಯವಾಗಿರುವಂತದ್ದು. ಯಾವುದೇ ನೀರಿನಲ್ಲಿ ಹೋಗುವಾಗ ಇದು ಸಾಕಷ್ಟು ಮುಖ್ಯ ಮತ್ತು ಇದು ನಮಗೆ ಅವಶ್ಯಕತೆ ಕೂಡ. ಹೀಗಾಗಿ ಬೋಟ್ ಆಂಬ್ಯುಲೆನ್ಸ್ ಅನ್ನ ನಾನು ಕೂಡ ಹಾಕ್ತಾ ಇದ್ದೀನಿ. ಬೋಟ್ ಆಂಬ್ಯುಲೆನ್ಸ್ ನಲ್ಲಿ ಈ ಒಂದು ಲೈಫ್ ಜಾಕೆಟ್ ಅನ್ನ ನಾನು ಕೂಡ ಹಾಕ್ತಾ ಇರುವಂತದ್ದು. ಅಥವಾ ಹಿಂಗ್ ಹೋಗ್ತಿರ್ತೀವಲ್ಲ, ನೀವು ಇಲ್ಲಿ ಕೂತ್ಕೊಳ್ಳಿ, ನಾನು ಇಲ್ಲಿ ಕೂತ್ಕೊಳ್ಳಿ. ನೋಡೋಣ, ಲೈಟಿಂಗ್ ನೋಡ್ಕೊಂಡು ಆಮೇಲೆ ಹೇಳ್ತೀನಿ. ನೀವು ಒಂದ್ 2 ನಿಮಿಷ ಕೂತ್ಕೊಳ್ಳಿ.
ವೀಕ್ಷಕರೇ, ನಾವೀಗ ಈ ಬೋಟ್ ಆಂಬ್ಯುಲೆನ್ಸ್ ನಲ್ಲಿ ಇದ್ದೀವಿ. ಈ ಬೋಟ್ ಆಂಬ್ಯುಲೆನ್ಸ್ ಸಾಕಷ್ಟು ಜನರ ಪಾಲಿಗೆ ಅವರನ್ನ ಕಾಪಾಡುವಂತಹ, ಜೀವವನ್ನ ಉಳಿಸುವಂತ ಪ್ರಮುಖವಾಗಿರ್ತಕ್ಕಂಥ ಒಂದು ವಾಹನ. ಹಾಗಿದ್ರೆ ಈ ಬೋಟ್ ವಾಹನ ಅಥವಾ ಈ ಬೋಟ್ ಆಂಬ್ಯುಲೆನ್ಸ್ ಹೇಗಿದೆ, ಹೇಗೆ ಜನರ ಪ್ರಾಣವನ್ನ ರಕ್ಷಣೆ ಮಾಡುತ್ತೆ, ಇದರ ಹೊಣೆಯನ್ನ ಕನ್ನಡಿಗ ಹೊತ್ತಿರೋದು ಹೇಗೆ, ಪ್ರತಿಯೊಂದು ವಿಚಾರವನ್ನ ಅವರ ಜೊತೆಯಲ್ಲೇ ಮಾತನಾಡ್ತಾ ಹೋಗೋಣ. ಈ ಕಂಪನಿ ಬಗ್ಗೆ ಕೂಡ ತಿಳಿತವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ ಸರ್.
ಸೊ ನೀವು ಅವಾಗ್ಲಿಂದ ನಾವು ನೋಡ್ತಾ ಇದ್ದೀವಿ ಈ ಒಂದು ಆಂಬ್ಯುಲೆನ್ಸ್ ಸರ್ವಿಸ್ ಬಗ್ಗೆ, ಇಲ್ಲಿರ್ತಕ್ಕಂಥ ಇಕ್ವಿಪ್ಮೆಂಟ್ಸ್ ಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಾವು ನೋಡುವಂತದ್ದಿದೆ, ತಿಳಿದುಕೊಳ್ಳುವಂತದ್ದಿದೆ, ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸುವಂತದ್ದಿದೆ. ಈ ಬೋಟ್ ಆಂಬ್ಯುಲೆನ್ಸ್ ಅಥವಾ ಹೆಲಿಕಾಪ್ಟರ್ ಆಂಬ್ಯುಲೆನ್ಸ್ ಏನಿದೆ, ನಿಮ್ಮ ಈ ಒಂದು ಪಯಣ ಹೇಗೆ ಜನರ ಜೀವನವನ್ನ ಇಲ್ಲಿ ಉಳಿಸ್ತಾ ಇದೆ, ಹೇಗೆ, ಅದರ ಬಗ್ಗೆ ಒಂದು ಮಾಹಿತಿ.
ಸರ್, ಇದು ನಾವೊಂದು 7 ಬೋಟ್ ಆ್ಯಂಬುಲೆನ್ಸ್ನ ಕೊಟ್ಟಿದ್ದೀವಿ ಗೌರ್ಮೆಂಟ್ಗೆ. ಇದೆಲ್ಲ ಇನಿಷಿಯೇಟಿವು ನಾವು ಕೊಟ್ಟಿರೋದು ಗೌರ್ಮೆಂಟ್ಗೆ, UP ಗೌರ್ಮೆಂಟಿಗೆ ಅವರ ಒಂದು ಪ್ರೋತ್ಸಾಹನೇ ಇದಕ್ಕೆ. ನಮ್ಮದು ಒಂದು aircraft, dedicated air ambulance aircraft ನಮ್ಮ ಪ್ರಯಾಗ್ರಾಜ್ ಏರ್ಪೋರ್ಟಲ್ಲಿ ಇವರಿಗೆ ಅಂತಲೇ ಇಟ್ಟಿದ್ದೀವಿ. ಇದೊಂದು 7 ಬೋಟ್ಗಳಿದೆ. ಈ 7 ಬೋಟು ಘಾಟ್ಗಳಲ್ಲಿ, ಇಷ್ಟು ಘಾಟ್ಗಳಿದೆ ಇಲ್ಲಿ, ಅದೆಲ್ಲ ಘಾಟಲ್ಲೂ ಒಂದೊಂದು ಬೋಟ್ಗಳು ಆ್ಯಂಬುಲೆನ್ಸ್ ನಿಲ್ಲಿಸಿದ್ದೀವಿ. ಇಲ್ಲಿ ಬಂದು ಸ್ನಾನ ಮಾಡೋರಿಗೆ ಯಾವುದೇ ಥರ ತೊಂದರೆ ಆದರೆ ಈ ಬೋಟ್ ಆ್ಯಂಬುಲೆನ್ಸಲ್ಲಿ ಬೇಸಿಕ್ ಪೇಷಂಟ್ನ ಸ್ಟೆಬಿಲೈಸ್ ಮಾಡೋ ಫೆಸಿಲಿಟಿ ಇದೆ. ಈ ಸರ್ವಿಸು ಏರೋಮೆಡ್ ಇಂಟರ್ನ್ಯಾಷನಲ್ ರೆಸ್ಕ್ಯೂ ಸರ್ವಿಸಸ್ ಅಂತ ನಮ್ಮ ಕಂಪನಿ ಹೆಸರು. ನಾವು ಗೌರ್ಮೆಂಟ್ ಜೊತೆ ಟೈಅಪ್ ಆಗಿದ್ದೀವಿ. ಹೋದ ಕುಂಬಲು ನಮ್ಮದೇ ಇತ್ತು, ಇಲ್ಲಿ ನಾವೇ ಸರ್ವಿಸ್ ಕೊಟ್ಟಿದ್ವಿ. ಇದು ಒಂದು 10 ವರ್ಷ ಹಳೆ ಕಂಪನಿ, 10 ವರ್ಷದಿಂದ ನಡೀತಾ ಇದೆ ಈ ಕಂಪನಿ. ಹೆಮ್ಮೆಯಿಂದ ಹೇಳ್ಕೊಳ್ಬೋದು ನಾನು, ಇದು ಏರ್ ಆ್ಯಂಬುಲೆನ್ಸಲ್ಲಿ ನಾವು ಟಾಪ್ 3 ಕಂಪ್ನೀಸಲ್ಲಿ ಒನ್ ಆಫ್ the companies ನಾವು. In fact I would say, ನಾನು ಹೇಳ್ಬೇಕಂದ್ರೆ ಇದು one of the first top most company ನಮ್ಮದು. ನಾವು hospitals like Apollo, Manipal, MGM ಎಲ್ಲರಿಗೂ ಸರ್ವಿಸ್ ಕೊಡ್ತೀವಿ. ಆಲ್ ಓವರ್ ಇಂಡಿಯಾ ಸರ್ವಿಸ್ ಇದೆ ನಮ್ಮದು. ನಮ್ಮ ಹತ್ರ ಒಂದು ಎರಡರಿಂದ 3 ಏರ್ಕ್ರಾಫ್ಟ್ ಇದೆ. ಒಂದು ಡೆಲ್ಲಿಯಲ್ಲಿದೆ, ಒಂದು ಹೈದರಾಬಾದಲ್ಲಿದೆ, ಒಂದು ಬಾಂಬೆಲಿದೆ. This is ಇಲ್ಲೇ ಏರ್ ಆ್ಯಂಬುಲೆನ್ಸ್ ಕಾಲ್ಗಳು ಜಾಸ್ತಿ ಬರೋದು. ಇದು ಬೋಟ್ ಆ್ಯಂಬುಲೆನ್ಸ್, ಇದು ಮೊದಲನೇ ಸತಿ ನಾವು ಕುಂಬಿಗೆ ಅಂತ ಮಾಡ್ತಾ ಇರೋದು ನಾವು. ಇದು ಬಿಟ್ಟು ನಮ್ಮದು ಗ್ರೌಂಡ್ ಆ್ಯಂಬುಲೆನ್ಸಸ್ಸು ಇದೆ. ನಾವು ಗ್ರೌಂಡ್ ಆ್ಯಂಬುಲೆನ್ಸ್ ನಮಗೆ ಕಾಲ್ ಬಂದಿದ ತಕ್ಷಣ ಪೇಷಂಟ್ನ ಯಾವ ಹಾಸ್ಪಿಟಲ್ ಇದ್ದಾರೆ, ಇಲ್ಲ ಎಲ್ಲಿದ್ದಾರೆ ಅಲ್ಲಿಂದ ಶಿಫ್ಟ್ ಮಾಡಿ ಹಾಸ್ಪಿಟ್ಲಿಗೆ ತಲುಪೋವರೆಗೂ ಎಲ್ಲ ಸರ್ವಿಸು ನಾವು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಗ್ರೌಂಡು, ಬೋಟು, ಏರು ಮೂರು ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್.
ನೋಡಿ, ನಮಗೆ ಹೆಮ್ಮೆ ಆಗೋದು ಮತ್ತು ಖುಷಿಯ ವಿಚಾರ ಅಂದ್ರೆ, ರಾಮಾಯಣ ಸಂದರ್ಭದಲ್ಲೂ ಕೂಡ ಕನ್ನಡಿಗನಾಗಿದ್ದಂತ ಆಂಜನೇಯ ಅವತ್ತು ಲಕ್ಷ್ಮಣ ಪ್ರಾಣ ಉಳಿಸೋದಕ್ಕೋಸ್ಕರ ಸಂಜೀವಿನಿ ಪರ್ವತವನ್ನೇ ಎತ್ಕೊಂಡು ಬರ್ತಾರೆ. ಇವತ್ತು ಕಲಿಯುಗದಲ್ಲೂ ಕೂಡ ಕನ್ನಡಿಗರಿಗೆ ಇಂಥ ಒಂದು ಹೊಣೆ ಇರೋದು, ಇಲ್ಲಿಯ ಜನರ ಪ್ರಾಣವನ್ನ ಉಳಿಸುವಂಥದ್ದು. ಒಬ್ಬ ಕನ್ನಡಿಗನಾಗಿ ಈ ಪ್ರಯಾಗ್ರಾಜ್ನಲ್ಲಿ ಈ ಕುಂಭಮೇಳವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಇಂಥ ಮಹತ್ತರವಾದಂತಹ ಜವಾಬ್ದಾರಿಯನ್ನ ಹೊತ್ತಿದ್ದೀರಿ. ಈ ಅನುಭವವನ್ನ ಹೇಗೆ ಹಂಚ್ಕೊಳ್ತೀರಿ?
ಸರ್, ಕುಂಭಮೇಳಗೆ ನಾವು ಸರ್ವಿಸ್ ಕೊಡೋದು ತುಂಬ ನನಗನ್ಸುತ್ತೆ ದೇವ್ರ ಅನುಗ್ರಹ ಇದ್ರೇ ಕೊಡೋಕ್ಕಾಗೋದು ಅಂತ. ಸೊ ಆ ದೇವರಿಗೆ ನಾನು thanks ಹೇಳೋಕೆ ಬಯಸ್ತೀನಿ.
ನಮ್ಗೆ ಈ ಥರ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಸರ್ವಿಸ್ ಮಾಡೋಕ್ಕೆ ಇಲ್ಲಿ. ಕುಂಭಮೇಳ ನಾನು ಹೇಳ್ದಂಗೆ ಲಾಸ್ಟ್ ಹೋದ ವರ್ಷ, ಹೋದ ಸತಿ ಕುಂಭಮೇಳ 6 ವರ್ಷಕ್ಕೆ ಮುಂದೆ ನಡೆದಿದ್ದು ಕುಂಭಮೇಳದಲ್ಲಿ ನಮ್ದಿತ್ತು. ಅವತ್ತಿಗೂ ಇವತ್ತಿಗೂ ನೋಡ್ತಾ ಇದ್ದೀವಿ, ಗೌರ್ಮೆಂಟ್ ಇನಿಷಿಯೇಟಿವ್ಸ್ ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ಸಿಸ್ಟಮ್ಸು ಚೆನ್ನಾಗಿ ಮಾಡಿದ್ದಾರೆ. ಸೆಂಟ್ರಲೈಸ್ಡ್ ಹಾಸ್ಪಿಟಲ್ ಒಂದು ಕ್ರಿಯೇಟ್ ಮಾಡಿದ್ದಾರೆ ಇವರು, ಒಂದು ಟೆಂಪ್ರವರಿ ಥರ. ಬಟ್ ಅದು ನೋಡಿದ್ರೆ ನಿಮಗೆ ಟೆಂಪ್ರವರಿ ಥರ ಇಲ್ಲ, ಅದು ನಿಜವಾಗ್ಲೂ ಒಂದು ಲಾರ್ಜೆಸ್ಟ್ ಸೆಟಪ್ ಹಾಸ್ಪಿಟಲ್ಲೇ ಮಾಡಿದ್ದಾರೆ ಇವರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಆಗಲಿ. ಮೆಡಿಕಲ್, ನಾವು ಮೆಡಿಕಲ್ ಬಗ್ಗೆ ಮಾತಾಡಬೇಕು, ನಮ್ಗೆ ಗೊತ್ತಿರೋ ಬಗ್ಗೆ. ಸೊ ನಾವು ನೋಡಿದಂಗೆ ಮೆಡಿಕಲ್ ಸೆಟಪ್ ತುಂಬ ಚೆನ್ನಾಗಿದೆ, ಯಾರಿಗೂ ಏನೂ ತೊಂದರೆ ಆಗೋ ಥರ ಎಲ್ಲ ನೋಡ್ಕೊಂಡಿದ್ದಾರೆ. ನಿನ್ನೆನೂ ನಾವು ಘಾಟಲ್ಲಿ ನೆನ್ನೆ ನಾವು ಇಲ್ಲಿ ನಿಂತಿದ್ದಾಗ ಒಂದು 60-65 ವರ್ಷದ್ದು ಒಂದು ಮನುಷ್ಯನಿಗೆ, ಒಂದು ಸ್ವಲ್ಪ ವಯಸ್ಸಾದವರಿಗೆ ಸ್ವಲ್ಪ ಬ್ರೀದಿಂಗ್ ಇಶ್ಯೂ ಬಂತು. ಇಮಿಡಿಯೇಟಾಗಿ ನಾವು ಅಟೆಂಡ್ ಮಾಡಿದ್ವಿ, ಅದನ್ನು ಅಟೆಂಡ್ ಮಾಡಿದ್ವಿ, ಅವ್ರನ್ನ ಉಳಿಸಿದ್ವಿ. ಅದೇ ಬೇಸಿಕ್ ಆಗಿ ಅವ್ರಿಗೇನು ಅಂಥ ಮೇಜರ್ ಇರಲಿಲ್ಲ, ಬಟ್ ಆದರೂ ನಾವು ಅಲ್ಲಿದ್ದಿದ್ದಕ್ಕೆ ನಾವು ಉಳ್ಸೋಕೆ ಆಯಿತು ಅಂತ ನಾನು ನಂಬ್ತೀನಿ. ಸೊ ಈ ಥರ ತುಂಬ ಒಂದು ನಾನು ಗೌರ್ಮೆಂಟು ಅವ್ರ ಕಡೆಯಿಂದನೂ 150-200 ಆ್ಯಂಬುಲೆನ್ಸ್ಗೆ ಇಟ್ಟಿದ್ದಾರೆ ಇಲ್ಲಿ ಕುಂಭಮೇಳಾಗ ಮಾತ್ರನೇ ಇಟ್ಟಿದ್ದಾರೆ. ಅದು ಬಿಟ್ಟು ಏರ್ ಆ್ಯಂಬುಲೆನ್ಸ್ ಅನ್ನೋದನ್ನ ಕಾನ್ಸೆಪ್ಟ್ನ ಇವರು ತೊಗೊಂಬಂದು ಇಲ್ಲಿ ಸರ್ವಿಸ್ ಇಡಬೇಕು ಅಂದ್ಕೊಂಡಿರೋ ಕಾನ್ಸೆಪ್ಟ್ ನಾವು ತುಂಬ ಮೆಚ್ಕೊಳ್ಬೇಕು. ಆ್ಯಕ್ಚುಲಾಗಿ ಈ ಇಂಡಿಯಲ್ಲಿ ನೋಡಿದ್ರೆ ನೀವು ಏರ್ ಆ್ಯಂಬುಲೆನ್ಸು ಒಂದು ಗೌರ್ಮೆಂಟ್ ಏಜೆನ್ಸಿ ತೊಗೊಂಡು ಸರ್ವಿಸ್ ಕೊಡಬೇಕು ಪಬ್ಲಿಕ್ಕಿಗೆ ಅನ್ನೋದು ಇದ್ರಿಗೆ ಯಾರು ಮಾಡದೇ ಇರೋದು ನಾನು ನೋಡ್ದಂಗೆ ಗೌರ್ಮೆಂಟ್ ಕಡೆಯಿಂದ. ಇಲ್ಲಿ UP government ಆಗಲಿ, ಯೋಗಿ ಆದಿತ್ಯನಾಥ್ ಅವರು ಇನಿಷಿಯೇಟಿವ್ ಆಗಲಿ, ಮೋದಿಯವ್ರ ಇನಿಷಿಯೇಟಿವ್ ಆಗಲಿ, ಅವರು ಒಂದು ಲೆವೆಲ್ ಮೇಲಿದ್ದಾರೆ ಅನ್ಸುತ್ತೆ ನನಗೆ. ಅವರು ನೋಡ್ತಾ ಇದ್ದಾರೆ ಏನು ಬೇಕು ಇಲ್ಲಿ, ಹೆಂಗಿರಬೇಕು ಅಂತ, ಅದಕ್ಕೆ ತಕ್ಕದಂಗೆ ಎಲ್ಲ ಮಾಡಿದ್ದಾರೆ. ಏರ್ ಆ್ಯಂಬುಲೆನ್ಸ್ ಆಗಲಿ, ಬೋಟ್ ಆ್ಯಂಬುಲೆನ್ಸ್ ಆಗಲಿ ಎಲ್ಲ ತೊಗೊಂಬಂದಿಟ್ಟು ಯಾರಿಗೂ ಏನು ತೊಂದರೆ ಆಗಬಾರ್ದು, ಒಂದು ಜೀವ ಉಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಲ್ಲಿ ಎಲ್ಲ ಸರ್ವಿಸು ಕೊಟ್ಟಿದ್ದಾರೆ. I really appreciate sir. ಇದು ನಾವು ಮೆಚ್ಚಬೇಕು, ನಾವೆಲ್ಲರೂ ಮೆಚ್ಚಬೇಕು ಇದನ್ನು.
ಈಗ ಸಹಜವಾಗಿ ಏರ್ ಆಂಬ್ಯುಲೆನ್ಸ್ ಇರ್ಬೋದು ಅಥವಾ ಈ ಬೋಟ್ ಆಂಬ್ಯುಲೆನ್ಸ್ ಇರ್ಬೋದು, ಸಾಮಾನ್ಯವಾಗಿ ನೋಡುವಾಗ ಎಲ್ಲರ ಮನಸ್ಸಿನಲ್ಲಿ ಇರುವಂತದ್ದು ಏನಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಆ ತರ ಸರ್ವಿಸ್ ಎಲ್ರಿಗೂ. ಇಲ್ಲಿ ಸಾಕಷ್ಟು ಬಡವರು ಬರ್ತಾರೆ, ವೃದ್ಧರು ಬರ್ತಾರೆ, ಯಾರು ಬರ್ತಾರೆ, ಯಾರಿಗೆ ಏನಾಗುತ್ತೆ ಏನು ಊಹೆ ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ. ನಾವು 4 ದಿನದಿಂದ ನೋಡ್ತಿದೀವಿ, ಕೋಟ್ಯಾಂತರ ಜನ ಬರ್ತಿದ್ದಾರೆ. ಹೀಗಿದ್ದಾಗ ಅವರು ಇಲ್ಲಿ ಸರ್ವಿಸ್ಗೆ ಈ ಒಂದು ಸರ್ವಿಸ್ ಪಡೆದುಕೊಳ್ಬೇಕಾದ್ರೆ ದುಡ್ಡು ಏನಾದ್ರು ಕೊಡ್ಬೇಕಾ ಅಥವಾ ಹೇಗಿದೆ ಆ ವ್ಯವಸ್ಥೆ?
ಸರ್ ಇಲ್ಲ, ಇದು ನಾನು ಆಗಲೇ ಹೇಳ್ದಂಗೆ ಇದು ಗೌರ್ಮೆಂಟ್ ಸರ್ವಿಸ್ ಇರೋದ್ರಿಂದ ನಾವು ಗೌರ್ಮೆಂಟ್ ಕೊಟ್ಟಿರೋದು. ಗೌರ್ಮೆಂಟ್ ಇದು ಫ್ರೀ ಆಫ್ ಸರ್ವಿಸ್ ಪಬ್ಲಿಕ್ ಕೊಡ್ತಾ ಇರೋದು. ಇದು ಏನು ಅಂದರೆ ಯಾರೇ ಏನೇ ಕಷ್ಟದಲ್ಲಿದ್ರೇನೋ ಅವರು ಗೌರ್ಮೆಂಟ್ ಅಥಾರಿಟಿಗಳನ್ನ ರೀಚ್ ಔಟ್ ಮಾಡಿದ್ರೆ ಈ ಎಲ್ಲ ಸರ್ವಿಸು ಬೋಟೇ ಆಗಲಿ ಏರ್ ಆ್ಯಂಬುಲೆನ್ಸ್ ಆಗಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಸರ್ ಪಬ್ಲಿಕ್ಕಿಗೆ ಅವರು,
Irrespective of their status.
Irrespective of their status. ಯಾರಿಗೆ ಏನೇ ಆದ್ರೂ ಇಲ್ಲಿ ಫಸ್ಟ್ ಆಫ್ ಆಲ್ ಸ್ಟೇಟಸ್ ಅನ್ನೋದೇ ಇಲ್ಲ, ಎಲ್ಲರೂ ಭಕ್ತಾದಿಗಳೇ ಬರ್ತಾ ಇರೋದು, ಎಲ್ಲರನ್ನೂ ನೋಡ್ಕೊಳ್ಬೇಕು, ಎಲ್ಲರನ್ನೂ ಉಳಿಸ್ಬೇಕು, ಯಾರೇ ಕಷ್ಟದಲ್ಲಿದ್ರೋ ಅವ್ರ ಪ್ರಾಣ ಉಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಲ್ಲಿ ಈ ಬೋಟೇ ಆಗಲಿ ಏರೇ ಆಗಲಿ ಮಾಡಿರೋದು, ಏರ್ ಆಂಬುಲೆನ್ಸೇ ಆಗಿ ಮಾಡಿರೋದು. ಇದು ಫ್ರೀ ಆಫ್ ಕಾಸ್ಟ್ ಸರ್, ಎಲ್ಲರಿಗೂ ಫ್ರೀ ಆಫ್ ಕಾಸ್ಟು. ಬಟ್ ಇದು ಗೌರ್ಮೆಂಟ್ ಥ್ರೂನೇ ಇನಿಷಿಯೇಟಿವ್ ಮಾಡಬೇಕು, ನಾವು ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ ಸರ್.
ಸೊ ಈಗ ಎಲ್ಲಿ ಯಾರಿಗೋ ಏನೋ ಒಂದು ಸಮಸ್ಯೆ ಆಯಿತು, ಅದು ನಿಮಗೆ ಹೇಗೆ ಬರುತ್ತೆ, ನೀವು ನಂತರ ಏನ್ ಮಾಡ್ತೀರಿ, ಆ ಪ್ರೊಸೀಜರ್ಸ್ ಹೇಗಿರುತ್ತೆ?
ಸರ್, SOPs ಇದೆ, ಪ್ರೋಟೋಕಾಲ್ಸ್ ಫಾಲೋ ಮಾಡ್ತಾ ಇದ್ದೀವಿ. ಹೆಂಗೆ ಅಂದರೆ ಅವರು ಫಸ್ಟು ಒಂದು ಟೋಲ್ ಫ್ರೀ ನಂಬರ್ ಏನು ಇಟ್ಕೊಂಡಿದ್ದಾರೆ, ಅವ್ರಿಗೆ ಅಲ್ಲಿ ಎಲ್ಲ ಕಡೆ ಡಿಸ್ಪ್ಲೇನು ಮಾಡ್ಯಾರ ಅದನ್ನ. ಆ ನಂಬರ್ಗೆ ಫೋನ್ ಮಾಡೋದ್ಮೇಲೆ ಇಲ್ಲೊಂದು ಡೆಡಿಕೇಟೆಡ್ ಕಾಲ್ ಸೆಂಟರ್ ಸೆಟಪ್ ಮಾಡ್ಕೊಂಡಿದ್ದಾರೆ ಇವರು ಗೌರ್ಮೆಂಟ್ ಅವರು. ಅಲ್ಲಿಗೆ ಕಾಲ್ ಹೋಗಿದ ತಕ್ಷಣ ಅವರು ಆಕ್ಟಿವೇಟ್ ಮಾಡ್ತಾರೆ. ಇವಾಗ ರೋಡ್ ಬೇಕಾದ್ರೆ ರೋಡ್ ಆಕ್ಟಿವೇಟ್ ಮಾಡ್ತಾರೆ. ಈಗ ಘಾಟಲ್ಲಿ ಏನಾದ್ರು ಆಯಿತು ಅಂದ್ರೆ ನಮ್ಗೆ ಹೇಳ್ತಾರೆ. ಇವಾಗ ಸ್ನಾನಕ್ಕೆ ಹೋದವರು ಅಲ್ಲಿ ಸ್ನಾನಕ್ಕೆ ಹೋದವ್ರಿಗೆ ಏನಾದ್ರು ಆಯಿತು ನಮ್ಮ ಬೋಟ್ ಆಂಬುಲೆನ್ಸ್ ಆಕ್ಟಿವೇಟ್ ಮಾಡ್ತಾರೆ. ಅದೇ ಥರ ನಾವು ಇಲ್ಲಿ ಸ್ಟೆಬಿಲೈಸ್ ಮಾಡಿ, ನಾನು ಆಗಲೇ ಹೇಳಿದಂಗೆ ಸ್ಟೆಬಿಲೈಸ್ ಮಾಡಿ ಸೆಂಟ್ರಲ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮುಂದಕ್ಕೆ ಟ್ರೀಟ್ಮೆಂಟು ಇಲ್ಲ ಆಗಲ್ಲ, ಮುಂದಕ್ಕೆ ಡೆಲ್ಲಿಗೆ ಬಾಂಬೆಗೆ ಎಲ್ಲೂ ಆಗುತ್ತೋ ಅಲ್ಲಿ ಹೋಗ್ಬೇಕು ಅಂತ ಅವ್ರು ಟ್ರೀಟ್ಮೆಂಟ್ ತೊಗೊಂಡಂಗೆ ಅವ್ರು ಡಿಸೈಡ್ ಮಾಡ್ದಂಗೆ ನಮ್ಮ ಏರ್ಕ್ರಾಫ್ಟ್ನ ನಾವು ಆಕ್ಟಿವೇಟ್ ಮಾಡಿ ಅದನ್ನು ಮಾಡ್ತೀವಿ ಸರ್.
ಈಗ ನೀವು ನಮಗೆ ಈ ಬೋಟಲ್ಲಿ ಈಗ ಯಾರಿಗೊಬ್ರು ಹುಷಾರಿಲ್ಲ ಅಂತ ಬರ್ತಾರೆ, ಅವ್ರು ನೀವು ಈ ಬೋಟಲ್ಲಿ ಕರ್ಕೊಂಡ್ ಬರ್ತೀರಿ.
ಹೌದು
ಕರ್ಕೊಂಡ್ ಬರ್ತಿದ್ದಾಗೆ ಫಸ್ಟ್ ಮಾಡುವಂಥದ್ದೇನು ತೋರಿಸ್ಬೋದಾ ನೀವು?
ಸರ್, ಅದೇ ಹೇಳಿದ್ನಲ್ಲ. ಹಾಂ, ಇದರಲ್ಲಿ ನೋಡಿ ಎಲ್ಲ ಬೇಸಿಕ್ ಲೈಫ್ ಸಪೋರ್ಟ್ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ಇದೆ. ಫಾರ್ ಎಕ್ಸಾಂಪಲ್ ನೀವು ಆಕ್ಸಿಜನ್ ಸಿಲಿಂಡರ್ಸ್ ನೋಡ್ಬೋದು, ಎಮರ್ಜೆನ್ಸಿ ಕಿಟ್ ನೋಡ್ಬೋದು, ಮಾನಿಟರ್ ಇದೆ, ಸ್ಟ್ರೆಚರ್ ಇದೆ, ಮಲ್ಟಿಪರ್ ಮಾನಿಟರ್ಸ್ ಇದೆ, ಎಲ್ಲ ಇದೆ. ಇದು ನಾವು ಬೇಸಿಕ್
ಎಷ್ಟು ಜನರಿಗಾಗತ್ತೆ ಒಂದ್ಸರಿ ನೀವು ಇದನ್ನ ಫಿಲ್ ಮಾಡಿ ಆ ಥರ ಏನಾದ್ರು?
ಸರ್. ಇದು 15 ಲೀಟ್ರ್ ಆಕ್ಸಿಜನ್ ಒಂದು ಸಿಲಿಂಡರ್, ಸೊ 30 ಲೀಟ್ರ್. ಸೊ ಹೈಯೆಸ್ಟ್ ನಾವು ಒಂದು 5 ಲೀಟ್ರ್ ಆಕ್ಸಿಜನ್ ಹೋಗುತ್ತೆ ಅಂತ ಅನ್ಕೊಂಡ್ರೇನು, ಇದು ಘಾಟಿಂದ ಇಲ್ಲಿಗೆ ಬರೋಕ್ಕೆ ಎಷ್ಟು ಸರ್, ಒಂದು 10-20 ನಿಮಿಷ ಆಗುತ್ತೆ ಅಷ್ಟೇ. ಸೊ ನಾನು ಒಂದು ದಿನಕ್ಕೆ ನೀವು ಹಂಗೆ ಕೇಳೋದ್ರ ಲೆಕ್ಕ ಹಾಕಿದ್ರೆ ನನಗನ್ಸುತ್ತೆ ಒಂದು ದಿನ ಪೂರ್ತಿ ನಾವು ಯೂಸ್ ಮಾಡೋದು ಒಂದು 10-20 ಪೇಷಂಟ್ ಒಂದೇ ತಿತ್ತು ತೊಗೊಂಡು ಹೋಗ್ಬೋದು, ಕಾಪಾಡ್ಬೋದು. ಬಟ್ ನಮ್ಮ ಹತ್ರ ಸ್ಟಾಕ್ಸು ಇದೆ, ದಡದಲ್ಲಿ ಇಟ್ಟಿದ್ದೀವಿ ನಾವು, ಎಲ್ಲ ಬೇಸಿಕ್ಕು ಬ್ಯಾಕಪ್ ಇಟ್ಕೊಂಡಿದ್ದೀವಿ ನಾವು. ಸೊ ಏನಕ್ಕೂ ತೊಂದರೆ ಆಗಲ್ಲ ಸರ್.
ಸೊ ಈಗ ಇದೆ ಆಂಬ್ಯುಲೆನ್ಸ್, ಈಗ ಅವ್ರನ್ನ ಸ್ಟ್ರೆಚರ್ ಅಲ್ಲಿ ಕರ್ಕೊಂಡ್ ಬರ್ಬೇಕು ಅಥವಾ ಅವ್ರು ತುಂಬಾ ಹುಷಾರಿಲ್ಲ ಅಂದ್ರೆ ಸ್ಟ್ರೆಚರ್ ಆಗಿ ಇದನ್ನ ಬಳಕೆ ಮಾಡ್ತಾರೆ.
ಹೌದು ಹೌದು, ನಮ್ಮ ಪ್ಯಾರಾಮೆಡಿಕ್ಸ್ ಇದ್ದಾರೆ ಇಲ್ಲಿ, ಇವರೆಲ್ಲ ನಮ್ಮ ಟೀಮು ತೋರಿಸ್ಬಿಟ್ಟಿದ್ದಾರೆ ಅವರು.
ಈ ಕಡೆ ಬನ್ನಿ, ಇವ್ರ ಹಿಂದೆ ಬನ್ನಿ,
ಆಯ್ತು,
ಇವ್ರ ಹಿಂದೆ ಬಂದ್ಬಿಡಿ.
ತುಂಬಿ ಆಜೋ
ಅವರು ಹೌದಾ ಅವರ?
ಇಲ್ಲ ಇಲ್ಲ,
ಸೊ ಈಗ ಹೇಳಿ,
ಇದು ನಮ್ಮ ಟೀಮು, ನಮ್ಮ ಪ್ಯಾರಾಮೆಡಿಕ್ಸ್ ಇರ್ತಾರೆ ಈ ಬೋಟಲ್ಲಿ, ಕ್ವಾಲಿಫೈಡ್ ಪ್ಯಾರಾಮೆಡಿಕ್ಸ್ ಇವರು. ಇವರು ಪೇಷಂಟ್ನ ಶಿಫ್ಟ್ ಮಾಡಿ ಸ್ಟೆಬಿಲೈಸ್ ಮಾಡಿ ಅವ್ರಿಗೆ ಏನು ಇಲ್ಲಿ ಉಳಿಸ್ಬೇಕು ಅಂತ ಏನೇನು ಮಾಡೋಕ್ಕಾಗುತ್ತೋ ಅದೆಲ್ಲ ಮಾಡಿ ದಡಕ್ಕೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಆ್ಯಂಬುಲೆನ್ಸ್ ರೆಡಿ ಇರುತ್ತೆ ಅಲ್ಲಿ, ಗ್ರೌಂಡ್ ಆ್ಯಂಬುಲೆನ್ಸು, ಅದರಲ್ಲೂ ಪ್ಯಾರಾಮೆಡಿಕ್ ಇರ್ತಾರೆ, ಡಾಕ್ಟರ್ ಇರ್ತಾರೆ ಅದರಲ್ಲಿ. ಅವರು ತಕ್ಷಣ ಕರ್ಕೊಂಡು ಸೆಂಟ್ರಲೈಸ್ಡ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಲ್ಲಿ ಸೆಂಟ್ರಲ್ ಹಾಸ್ಪಿಟಲ್ಗೆ ಅಲ್ಲಿ ಸೇರಿಸ್ತೀವಿ. ಅಲ್ಲಿಂದ ಗೌರ್ಮೆಂಟ್ ನೋಡ್ಕೊಳ್ತಾರೆ. ಅಲ್ಲೂ ಆಗಲ್ಲ, ಇದು ನೆಕ್ಸ್ಟ್ ಪೇಷಂಟ್ನ ಶಿಫ್ಟ್ ಮಾಡಲೇಬೇಕು ಡೆಲ್ಲಿಗೆ ಅಂದಾಗ, ಇಲ್ಲ ಲಕ್ನೋ ಆರ್ ವಾರಣಾಸಿಗೆ ಶಿಫ್ಟ್ ಮಾಡಬೇಕು ಅಂತ ಇವರು ಡಿಸೈಡ್ ಮಾಡಿದ್ರೆ ನಮ್ಮ ಏರ್ಕ್ರಾಫ್ಟ್ ರೆಡಿ ಇದೆ. ಅಲ್ಲಿ ಅವ್ರು ಹೇಳೋದಂಗೆ ನಾವು ಏರ್ಪೋರ್ಟ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿಂದ ನಾವು ಶಿಫ್ಟ್ ಮಾಡ್ತೀವಿ ಸರ್.
ಈ ತರ ಎಷ್ಟು ಜನ ನಿಮಗೆ ಹೆಲ್ಪಿಂಗ್ ಸ್ಟಾಫ್?
ನಾವು ಈ ಕುಂಬಲು ಮಾತ್ರ ನೀವು ಕೇಳಿದ್ರೆ ನಮ್ಮದು 22 ಸ್ಟಾಫ್ ಇದ್ದಾರೆ ಸರ್ ನಮ್ಗೆ ಇಲ್ಲಿ.
ಡಾಕ್ಟರು, ಪ್ಯಾರಾಮೆಡಿಕ್ಸು ಎಲ್ಲ ಸೇರಿ 22 ಸ್ಟಾಫ್ ಇಟ್ಟಿದ್ದೀವಿ ಸರ್.
ಸೊ ಈಗ ಸ್ಟ್ರೆಚರ್ ಅಲ್ಲಿ ಕರ್ಕೊಂಡ್ ಬರ್ತಾರಲ್ಲ, ಈ ಮಷಿನ್ಸ್ಗಳು ಇದಾವೆ, ಕೆಲವು ಮೆಡಿಸಿನ್ಸ್ ಇದಾವೆ, ಅದ್ರ ಬಗ್ಗೆ ನೀವು ಸ್ವಲ್ಪ ಹೇಳ್ಬೋದಾ?
ಸರ್, ಇದು ಬೇಸಿಕ್, ನಾನು ಅದೇ ಹೇಳ್ದಂಗೆ BLS ಅಂತೀವಿ ನಾವು, ಬೇಸಿಕ್ ಲೈಫ್ ಸಪೋರ್ಟ್ ಸಿಸ್ಟಮು. ಇದನ್ನ ಇಲ್ಲಿ ಬೇಸಿಕ್ ಆಗಿ ಏನು ಮಾಡೋಕ್ಕಾಗುತ್ತೋ ಅದನ್ನೇ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ಮಾನಿಟರ್ ಸರ್, ಮಲ್ಟಿಪರ ಮಾನಿಟರ್ ಅಂತ ಹೇಳ್ತೀವಿ.
ಇದೇನಿದು?
ಅದು ನಮ್ಮ BP check ಮಾಡೋದು, ಅದು ಆ instrument. So basic medicine, emergency medicines ಇದೆ, ನೀವು ನೋಡ್ಬೋದು ಅಲ್ಲಿ ನಮ್ಮ ಹತ್ರ.
ಏನೇನ್ ಇರುತ್ತೆ? ಒಂದ್ ಯಾವ್ದಾದ್ರು ಓಪನ್ ಮಾಡಿ.
ಫಸ್ಟ್ ಏಡ್ ಕಿಟ್ ನೋಡ್ತೀರಲ್ಲ ಸರ್, ನೋಡಿ, ಎಲ್ಲ ಮೆಡಿಸಿನ್ಸು ಇರುತ್ತೆ, ಎಮರ್ಜೆನ್ಸಿ ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಆಮೇಲೆ ಡ್ರೆಸ್ಸಿಂಗ್ ಕಿಟ್ ಇದೆ ನಮ್ಮ ಹತ್ರ, ಎಲ್ಲ ಇದೆ.
ಸೊ ಇಮಿಡಿಯೇಟ್ ಆಗಿ ಏನ್ ಬೇಕೋ ಅವರಿಗೆ ಅದೆಲ್ಲ ಇದ್ರಲ್ಲಿ ಇರುತ್ತೆ.
ಅದು ಇಲ್ಲೇ ಇರುತ್ತೆ. ಹಾಂ,
ಇದಾಗ್ತಿದ್ದಾಗೆ ನೀವು ಆಂಬ್ಯುಲೆನ್ಸ್ ಕರ್ಕೊಂಡು ಹೋಗ್ತೀವಿ.
ಆಂಬ್ಯುಲೆನ್ಸ್ ಕರ್ಕೊಂಡು ಹೋಗ್ತೀವಿ
ಆಮೇಲೆ ಈಗ ಹೆಲಿಕಾಪ್ಟರ್ ಇದು ಕೂಡ ಇದೆಯಲ್ವಾ?
ಸರ್. ಹೆಲಿಕಾಪ್ಟರ್ ಅದು ಫಿಕ್ಸ್ಡ್ ವಿಂಗ್ ಏರ್ಕ್ರಾಫ್ಟ್ ಅಂತೀವಿ, ಏರ್ಕ್ರಾಫ್ಟ್ ಅದು. ಇಂಡಿಯಾಲಿ ಇನ್ನೂ ಹೆಲಿಕಾಪ್ಟರ್ ಏರ್ ಆಂಬ್ಯುಲೆನ್ಸ್ ಇನ್ನೂ ಬಂದಿಲ್ಲ. ಅದು ನಮ್ಮ ಸಂಸ್ಥೆ ಏರೋಮಿಟ್ ಇಂಟರ್ನ್ಯಾಷನಲ್ ಅದ್ರ ಮೇಲೆ ಕೆಲಸ ಮಾಡ್ತಾ ಇದೀವಿ. ಈ ವರ್ಷದ ಕೊನೆ ಒಳಗಡೆ ನಾವು ಅದನ್ನು ಲಾಂಚ್ ಮಾಡ್ತೀವಿ ಇಂಡಿಯಾಲಿ. ಇದುವರೆಗೂ ಯಾರೂ ಮಾಡಿಲ್ಲ, ಅದು ನಾವು ಮಾಡಕ್ಕೆ ಹೋಗ್ತಾ ಇದೀವಿ ಸರ್. ಈ ವರ್ಷದ ಈ ಬರೋ ಡಿಸೆಂಬರ್ ಒಳಗಡೆ ನಾವು ಮಾಡ್ತೀವಿ ಅಂತ ನಮ್ಮ ನಂಬಿಕೆ
ಈಗ ಏರ್ ಆಂಬ್ಯುಲೆನ್ಸ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ನೀವು ಹೇಳ್ದ ಈ ಒಂದು 30 ಮಿನಿಟ್ಸ್ ಗೋಲ್ಡನ್ ಪೀರಿಯಡ್ ಅಂತ ಇರುತ್ತೆ ಎನಿ ಎಮರ್ಜೆನ್ಸಿ ಬಂದಾಗ, ಆ ಸಂದರ್ಭದಲ್ಲಿ ಅದು ಎಷ್ಟು ಮಹತ್ವದ ಒಂದು ಕಾರ್ಯ.
ಸರ್. ಅದು ಅದೇ ಗೋಲ್ಡನ್ ಅವರ್ ಅನ್ನೋ ಕಾನ್ಸೆಪ್ಟ್ ನಮಗೆ ಹೆಲಿಕಾಪ್ಟರ್ ಏರ್ ಆಂಬ್ಯುಲೆನ್ಸ್ ಬಂದ್ರೆ ಮಾಡೋಕ್ಕಾಗೋದು. ಅದು ನಮ್ಮ ಇಂಡಿಯಾಲಿ ಇನ್ನೂ ಮಾಡಿಲ್ಲ. ಗೌರ್ಮೆಂಟ್ ಇವಾಗ ರಿಷಿಕೇಶಲ್ಲಿ ಮಾಡಿದ್ದಾರೆ, ಟ್ರಯಲ್ ಮಾಡಲ್ ನಡೀತಾ ಇದೆ. ಬಟ್ ನಾವು ಪ್ರೈವೇಟ್ ಆಗಿ ಅದನ್ನ ನಾವು ಇಡೀ ದೇಶದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ವಿ. ಅದು ಬಂದರೆ ನೀವು ಹೇಳ್ದಂಗೆ ಗೋಲ್ಡನ್ ಅವರ್ ಕಾನ್ಸೆಪ್ಟು ವರ್ಕೌಟ್ ಆಗುತ್ತೆ. ಇದು US ಅಲ್ಲಿದೆ, UK ಜರ್ಮನಿಯಲ್ಲಿದೆ, ಅಲ್ಲೆಲ್ಲ ನಡೀತಾ ಇದೆ. ಬಟ್ ಇಲ್ಲಿ ಬರೋಕ್ಕೆ ಟೈಮ್ ತಗೊಳ್ತಾ ಇದೆ. ಬಟ್ ಗೌರ್ಮೆಂಟು ಸಪೋರ್ಟ್ ಮಾಡ್ತಾ ಇದೆ ಇವತ್ತು, ಇನ್ಶೂರೆನ್ಸ್ ಕಂಪನೀಸು ಸಪೋರ್ಟ್ ಮಾಡ್ತಾ ಇದ್ದಾರೆ ಇವತ್ತು. ಸೊ ನಾನು ಆಗಲೇ ಹೇಳ್ದಂಗೆ ಇನ್ನೊಂದು ಈ 2025 ಅಲ್ಲಿ ಇಂಡಿಯಾ ಹೇಮ್ಸ್ನ ಲಾಂಚ್ ಮಾಡಿ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಕ್ಕೆ ಹೋಗ್ತಾ ಇದೀವಿ ಅಂತ ನನಗನ್ಸುತ್ತೆ ಸರ್.
ಸೊ ಏರ್ ಆಂಬ್ಯುಲೆನ್ಸ್ ಆಯ್ತು, ಬೋಟ್ ಆಂಬ್ಯುಲೆನ್ಸ್, ಈಗ ನೀವು ಹೇಳ್ತಿದ್ದಾಗ ಹೆಲಿಕಾಪ್ಟರ್ ಆಂಬ್ಯುಲೆನ್ಸ್ ಅಂತೇಳಿ. ಈ ಏರ್ ಆಂಬ್ಯುಲೆನ್ಸ್ ನಲ್ಲಿ ಏನೇನಿರುತ್ತೆ?
ಸರ್, ನಾನು ಹೇಳ್ದಂಗೆ ಇವಾಗ ಏರ್ಕ್ರಾಫ್ಟ್ ಇಲ್ಲಿ ನಿಂತಿದೆ ಪ್ರಯಾಗ್ರಾಜ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ICU setup sir. ಒಂದು ICU ಅಲ್ಲಿ ಏನೇನು ಬೇಕೋ ಎಲ್ಲ ಇರುತ್ತೆ. ವೆಂಟಿಲೇಟರ್ ಆಗಲಿ, ಡಿಫಿಬ್ರಿಲೇಟರ್ ಆಗಲಿ, ಮಾನಿಟರ್ ಆಗಲಿ, ಡಾಕ್ಟರ್ ಆಗಲಿ, ಎಲ್ಲ ಇರುತ್ತೆ. ಇದಿಲ್ಲ ಅಂತಲ್ಲ, ಏನೇನು ICU ಅಲ್ಲಿ ನಿಮ್ಗೆ ಏನೇನು ಸೆಟಪ್ ಸಿಗುತ್ತೋ ಎಲ್ಲ ಅಲ್ಲಿ ಸಿಗುತ್ತೆ ನಮಗೆ. ಇನ್ಫ್ಯಾಕ್ಟ್ ಎಕ್ಮೋ ಅನ್ನೋದು ಒಂದು ಕಾನ್ಸೆಪ್ಟ್ ಬಂದಿದೆ, ಎಕ್ಮೋ ಮಷೀನ್ ಅಂತೀವಿ ನಾವು. ಅದು it is highly, ಇದು ಎಲ್ಲಿ ಯೂಸ್ ಆಗುತ್ತೆ ಅಂದರೆ ಲಂಗ್ಸ್ ಆ್ಯಂಡ್ ಹಾರ್ಟ್ ಪೇಷಂಟ್ಸ್ಗೆ ತುಂಬ ಯೂಸ್ ಆಗುತ್ತೆ, ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಇದು ಕೋವಿಡ್ ಟೈಮಲ್ಲಿ ಬಂದಿದ್ದು. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಅದು ಎರಡು ಮಷಿನ್ ನಮ್ಮ ಹತ್ರ ಇದೆ. ಏರ್ ಆಂಬುಲೆನ್ಸ್ ಕಂಪನಿಯಾಗಿ ಎಕ್ಮೋ ಮಷಿನ್ ಇಷ್ಟು ಲೆವೆಲ್ಗೆ ಇಟ್ಕೊಂಡಿರೋದು, ಇಷ್ಟು ದೊಡ್ಡದು ಸೆಟಪ್ ಇಟ್ಕೊಂಡಿರೋ ಕಂಪನಿ ನಮ್ಮೊಬ್ಬರದೇ ಇರುತ್ತೆ ಈ ದೇಶದಲ್ಲಿ ಇವತ್ತು. ಸೊ ಅದಕ್ಕೆ ಅಂತ ಒಂದು ಸಪ್ರೇಟ್ ಟೀಮ್ ಇರುತ್ತೆ, ಅದು ನಮ್ಮ ಹತ್ರ ಇದೆ. ಸೊ ಎಲ್ಲ ಸರ್ವಿಸು ಒಂದು ಎಮರ್ಜೆನ್ಸಿಯಲ್ಲಿ ಪೇಷಂಟ್ನ ಕಾಪಾಡೋಕೆ ಏನೇನು ಬೇಕು ಎಲ್ಲ ನಮ್ಮ ಹತ್ರ ಇದೆ, ನಾವೆಲ್ಲ ಮಾಡ್ತಾ ಇದೀವಿ ಸರ್.
ಮತ್ತೊಂದು ಖುಷಿ ವಿಚಾರ ಅಂದ್ರೆ ನಿಮ್ಮ ಕಂಪನಿ ಈಗ ಬೆಂಗಳೂರಲ್ಲೂ ಕೂಡ ಇರುವಂತದ್ದು. ನಿಮ್ಮ ಕಂಪನಿ ಬಗ್ಗೆ ಹೇಳಿ, ಹೇಗೆ ಇದು ಶುರುವಾಯಿತು, ಇದರ ಹಿಂದೆ ಇರುವಂತ ಬೇಸಿಕ್ ಐಡಿಯಾ ಏನು, ಕುಂಭದ ಜೊತೆಯಲ್ಲಿ ಹೇಗೆ ಅಸೋಸಿಯೇಷನ್ ಶುರುವಾಯಿತು ನಿಮ್ದು?
ಸರ್, ಇದು ನಾನು ಆಗಲೇ ಹೇಳ್ದಂಗೆ 10 ವರ್ಷ ಹಳೆ ಕಂಪನಿ. ಈ ಕಂಪನಿ ಸ್ಟಾರ್ಟ್ ಮಾಡಿದ್ ಬಂದ್ಬಿಟ್ಟು ಡಾಕ್ಟರ್ ಅಮೋದ್ ಜೈಸ್ವಾಲ್ ಅಂತ, ಆಮೇಲೆ ಡಾಕ್ಟರ್ ಮನೀಶ್ ಅಂತ, ಅವರು ಇಬ್ಬರು ಡಾಕ್ಟರ್ಗಳು, ಅವ್ರು ಸ್ಟಾರ್ಟ್ ಮಾಡಿದ್ದು. ನಾನು ಇಲ್ಲಿ ಸೇರಿ ಒಂದು 6 ವರ್ಷ ಆಯಿತು. ಇದಕ್ಕೆ ಮುಂಚೆ ನಾನು ಡೆಕ್ಕನ್ ಚಾರ್ಟರ್ಸಲ್ಲಿ ಏರ್ ಆಂಬ್ಯುಲೆನ್ಸ್ ನಡೆಸ್ತಾ ಇದ್ದೆ. ಆಮೇಲೆ ನಾನು ಇವ್ರ ಜೊತೆ ಸೇರಿಕೊಂಡೆ. ಇವರಿಬ್ಬರು ಡಾಕ್ಟರ್ಸ್ ಆಗಿರೋದ್ರಿಂದ ಇವರಿಗೆ ಡಾಕ್ಟರ್ ಆಗಿ ಜೀವ ಉಳಿಸೋದೇ ಇವರ ಮೇನ್ ಮೋಟಿವ್. ಸೊ ಆ ಮೋಟಿವ್ ಇಟ್ಕೊಂಡೆ ಇವರು ಈ ಇಂಡಸ್ಟ್ರಿಗೆ ಬಂದಿದ್ದು. 10 ವರ್ಷದಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ನಾನು ಹೇಳ್ದಂಗೆ ಕಂಪ್ನಿ ಒಂದು India's top most air ambulance service ಪ್ರೊವೈಡರಲ್ಲಿ ನಾವು ಇದ್ದೀವಿ, ತುಂಬ ಹೆಸರು ಮಾಡಿದ್ದೀವಿ. ಈ ಕುಂಭಮೇಳನೂ ಅಷ್ಟೇ, ಲಾಸ್ಟ್ ಕುಂಭಮೇಳಗೂ ನಾವೇ ಸರ್ವಿಸ್ ಕೊಟ್ವಿ, ಈ ಕುಂಭಮೇಳಲ್ಲೂ ನಾವೇ ಸರ್ವಿಸ್ ಕೊಡ್ತಾ ಇದ್ದೀವಿ ಗೌರ್ಮೆಂಟಿಗೆ. ಇನ್ಫ್ಯಾಕ್ಟ್ ಅಯೋಧ್ಯ ಪ್ರಾಣ ಪ್ರತಿಷ್ಠಾಪನೆಗೂ ನಮ್ಮದೇ ಏರ್ ಆಂಬ್ಯುಲೆನ್ಸ್ ಇತ್ತು ಅಲ್ಲಿ. ಸೊ ಎಲ್ಲ ಗೌರ್ಮೆಂಟ್ ಸರ್ವಿಸಸ್ಗೂ ಕೊಡ್ತಾ ಇದ್ದೀವಿ, ಎಲೆಕ್ಷನ್ ಕಮಿಷನ್ ನಮ್ಮ ಹತ್ರನೇ ನಾವೇ ಕೊಡ್ತಾ ಇದ್ದೀವಿ. ನಾನು ಹೇಳ್ದಂಗೆ MGM ಆಗಲಿ, ಅಪೋಲೋ ಆಗಲಿ, ಮಣಿಪಾಲ್ ಆಗಲಿ, ಎಲ್ಲ ಹಾಸ್ಪಿಟಲ್ ಜೊತೆನೂ ಟೈಅಪ್ ಇದೆ, ಅವ್ರಿಗೆಲ್ಲ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಕಂಪ್ನಿ ಬೆಂಗಳೂರಲ್ಲೂ ಕೂಡ ಇದೆ, ನೀವು ಬೆಂಗಳೂರವರೇ ಅಲ್ವಾ?
ಹೌದು ಸರ್, ನಾನು ಬೆಂಗಳೂರವನೇ, ನಾನು ಹುಟ್ಟು ಬೆಳೆದಿದ್ದು ಕನ್ನಡದವನೇ ನಾನು. ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದು ಏವಿಯೇಷನ್ ಬಂದಾಗ ನಾನು ಡೆಕ್ಕನ್ ಚಾರ್ಟರ್ಸಲ್ಲಿ ಕೆಲಸ ಮಾಡಿದ್ದೆ, ಕ್ಯಾಪ್ಟನ್ ಗೋಪಿನಾಥ್ ಅವ್ರ ಕಂಪ್ನಿಯಲ್ಲಿ. ಅಲ್ಲೇ ಏರ್ ಆಂಬ್ಯುಲೆನ್ಸ್ ಏನು ಹೆಂಗೆ ಅಂತ ಕಲ್ತಿದ್ದು ನಾವು, ಅಲ್ಲಿಂದ ನಾವು ಬೆಳೆದಿರೋದು. ಅವ್ರ ಏರ್ಕ್ರಾಫ್ಟ್ ಹೋದ್ಮೇಲೆ ನಾವು ಏರ್ ಆಂಬ್ಯುಲೆನ್ಸ್, ಇದು ಡೆಡಿಕೇಟೆಡ್ ಏರ್ ಆಂಬ್ಯುಲೆನ್ಸ್ ಕಂಪನಿ ಆಗಿರೋದ್ರಿಂದ ನನ್ನ ಎಕ್ಸ್ಪರ್ಟ್ ಇದರಲ್ಲಿರೋದ್ರಿಂದ ನಾವು ಇಲ್ಲಿ ಸೇರಿಕೊಂಡು ಇದನ್ನು ಬೆಳೆಸಿದ್ದೀವಿ ಸರ್.
ಸರ್, ತುಂಬಾ ಖುಷಿ ಆಯ್ತು ನಮಗೆ. ಈ ಒಂದು ಕುಂಭಮೇಳದಲ್ಲಿ ಕನ್ನಡ ಕೇಳೋದೇ ಒಂದ್ ರೀತಿ ನಮ್ಮ ಕನ್ನಡ ಕಿವಿಗೆ ಬಿದ್ದಾಗ್ಲೆಲ್ಲ ಏನೋ ಒಂದು ರೋಮಾಂಚನ ಆಗುತ್ತೆ. ಅಂದ್ರೆ ನಾವು ಆ ಕನ್ನಡವನ್ನ ಎಷ್ಟು ಪ್ರೀತಿಸ್ತೀವಿ, ಆ ಕನ್ನಡಿಗರು ಬಂದಾಗ ನಮ್ಮ ಸಂಬಂಧಿಕರಷ್ಟೇ ನಮಗೊಂದು ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ನಾವು ಹೊರಗಡೆ ಇದ್ದಾಗ ಎಸ್ಪೆಷಲಿ ಬಂದಾಗ ಅಂತ ಒಬ್ಬ ಕನ್ನಡಿಗರಿಗೆ ಇಂಥ ಗುರುತರ ಜವಾಬ್ದಾರಿ ಸಿಕ್ಕಿರುವಂತದ್ದು, ಈ ಜವಾಬ್ದಾರಿನ ನೀವು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀರಿ. ನಮ್ಮ ಜೊತೆಯಲ್ಲೂ ಕೂಡ ಮಾತನಾಡಿದಿರಿ, ನಿಮ್ಮ ಸಮಯವನ್ನು ಕೊಟ್ಟಿದ್ದೀರಿ. ತುಂಬಾ ಹೃದಯದ ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಸರ್. ನಾನು ಅದೇ ಆಗಲೇ ಹೇಳ್ದಂಗೆ ಭಗವಂತನ ಕೃಪೆ ಇದ್ರೇನೆ ನಾವು ಇದು ಮಾಡೋಕ್ಕಾಗೋದು. ಅವರು ಆ ಭಗವಂತ ನಮಗೊಂದು ಆಪರ್ಚುನಿಟಿ ಕೊಟ್ಟಿದ್ದಾನೆ, ಅದರಿಂದ ನಾವು ಇದು ಸರ್ವಿಸ್ ಕೊಡ್ತಾ ಇದ್ದೀವಿ ಇಲ್ಲಿ ಅಂತ. ನನಗೂ ಹೆಮ್ಮೆ ಆಗುತ್ತೆ, ನಿಮ್ಮಂಥವ್ರು ಕನ್ನಡದವ್ರನ್ನ ಇಲ್ಲಿ ನೋಡಿದ್ರೆ ನನಗೂ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಗುತ್ತೆ ಸರ್. ಇದು ಎಲ್ಲರಿಗೂ ಗೊತ್ತಾಗಲಿ, ನಮ್ಮ ಜನಕ್ಕೂ ಗೊತ್ತಾಗಲಿ ಇದು ಈ ಥರ ಒಂದು ಸರ್ವಿಸ್ ಇದೆ ಅಂತ. ಯಾರಿಗೂ ಏನೂ ತೊಂದರೆ ಆಗಬಾರ್ದು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಸರ್ವಿಸ್ ಯಾರು ಯೂಸ್ ಮಾಡಬಾರ್ದು ಅಂತ ಸಿಚುವೇಶನ್ ಬರಬಾರ್ದು ಅಂತ. ಬಂದ್ರೇನು ನಾವು ಫುಲ್ಲಿ ಪ್ರಿಪೇರ್ಡ್ ಆಗಿದ್ದೀವಿ. ಎಲ್ಲರ ಯಾರೇ ಆಗಲಿ, ಅದು ಎಂಥ ಮನುಷ್ಯನೇ ಆಗಲಿ, ಅವ್ರ ಪ್ರಾಣ ಉಳ್ಸೋಕ್ಕೆ ನಾವು ಎಲ್ಲ ಪ್ರಯತ್ನನೂ ಮಾಡ್ತೀವಿ ಸರ್.
ಸರ್, ನಮ್ಮ News18 Kannada ವೀಕ್ಷಕರಿಗೆ ಏನ್ ಹೇಳ್ತೀರಿ?
ಬನ್ನಿ, ಎಲ್ಲರೂ ಕುಂಭಮೇಳಕ್ಕೆ ಬನ್ನಿ. ಇದು ನಮ್ಮ ದೇಶದಲ್ಲ, ನಮ್ಮ ಇಡೀ ವರ್ಲ್ಡಲ್ಲೇ, ನಮ್ಮ ಇಡೀ ಜಗತ್ತಲ್ಲೇ ದೊಡ್ಡ ಗ್ಯಾದರಿಂಗು, ಬಿಗ್ಗೆಸ್ಟ್ ಹ್ಯೂಮನ್ ಗ್ಯಾದರಿಂಗ್ ಅಂತಲೇ ಹೇಳ್ತೀವಿ ನಾವು. ಬನ್ನಿ, ಇದು ತುಂಬ ಚೆನ್ನಾಗಿದೆ. ಇದು ಒಂದು ಭಾರತೀಯನಾಗಿ, ಒಂದು ಕನ್ನಡಿಗನಾಗಿ ನಾವು ಎಲ್ಲರೂ ಬಂದು ನೋಡ್ಬೇಕಾಗಿರೋ ಜಾಗ. ಬಂದು ದೇವರ ಇಲ್ಲಿ ಸ್ನಾನ ಮಾಡಿ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಇದೇ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ.
ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿಯಾಗಿರ್ತಕ್ಕಂಥ ಅದ್ಭುತವಾದಂತಹ ಮಾಹಿತಿಯನ್ನ, ಅದ್ಭುತವಾದಂತಹ ವ್ಯಕ್ತಿಗಳನ್ನ ನಿಮಗೆ ನಿರಂತರವಾಗಿ ಪ್ರಸಾರ ಮಾಡೋದ್ರ ಜೊತೆಯಲ್ಲಿ ಪರಿಚಯವನ್ನ ಕೂಡ News18 Kannada ಮಾಡ್ತಾ ಇದೆ. ಕ್ಯಾಮ್ರಾ ಹಿಂದೆ ಇದ್ದಾರೆ ಶಿವಪ್ಪ, ನಾನು ರಾಘವೇಂದ್ರ ಗುಡಿ. ಇದೇ ರೀತಿಯಾಗಿ ನಿಮ್ಮ ಜರ್ನಿ News18 Kannada ಜೊತೆಯಲ್ಲಿ ಮುಂದುವರಿತಾ ಇರಲಿ. ನೋಡ್ತಾ ಇರಿ News18 Kannada.